ಹ್ಞೂ, ಖುಷಿನೇ ಇದೆ ನೋಡಿ ನಿಂಗೆ 500 ರೂಪಾಯಿ ವಾಪಸ್ ಕೊಟ್ಟರೆ.
ಕಾಸು ಬಿಡಿಸ್ಬಿಟ್ಟವ್ರೆ.
ಹಾಂ,
ಅವ್ರದ್ದೇ ಅಲ್ವಾ, ಯಾರಿಗೆ ಗೊತ್ತ ಪಾಪ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ ಅವ್ರದ್ದೇ.
ನೋಡಿ ಆಯಮ್ಮಂದೇನೆ ಜೋಬಾಗ ಮಡಗೋಳೆ ಪಟ್ಟಣ ಬಿದ್ದೋಗದೆ. ಸರಿಗೆ ನೋಡ್ಕೊಳಮ್ಮ ನಿಂದೇನು.
ಇಲ್ಲ ಅಣ್ಣ.
ಹೌದಾ?
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ.
ಹಿಂಗ 600. ಅವ್ರಿಗೆ ನಿನ್ನೆ ಕಾಸು ಕೊಟ್ಟು ಇಷ್ಟು ಕೊಟ್ಟಿದ್ರಿ, ಅವ್ರು ಕಾಸು ಕೊಡ್ಬೇಕು ಎತ್ಕೊ ಬಂದಿದ್ರಿ.
ಹಾಂ
ಆದ್ರೆ ಇಲ್ಲಿ ಜೋಬಲ್ ಐತೆ. ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ.
ಹಾಂ, ನೋಡಿ ತಿರ್ಗಾ ಹಂಗೆ ತಬಕ್ಕನ ಬಿದ್ದೋಗ್ಲಿ ಅಷ್ಟೇ ಇವಾಗ.
ತಿರ್ಗಾ ಬಿದ್ದೋಗತ್ತೆ.
ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ, ಅವ್ರಿಗೆ ಕೊಡ್ಲಿಲ್ಲ ಇನ್ನ.
ಹಾಂ ಹಾಂ,
ನೋಡ್ರಿ ಸರಿಬೇನಾ, 600 ರೂಪಾಯಿ ನಿಮ್ಗೆ.
ನೋಡ್ದೆ ಹಂಗೋ ಕಣ್ಣು ಬೀಳಕ್ಕೆ ವಾಪಸ್ ಕೊಟ್ಟಿದ್ದೀನಿ.
ತುಂಬ thanks ಅಣ್ಣ,
ಹಾಂ,
ತುಂಬ thanks. ಶುಂಠಿ ಎತ್ಕೊ ಬರ್ತೀನಿ.
ಎತ್ಕೊಂಬ, ಚೆನ್ನಾಗಿದೆ ಎತ್ಕೊಂಬಮ್ಮ. ಶುಂಠಿನೂ ನಿಂಬೆಹಣ್ಣು ತರ್ತೀರಷ್ಟು?
ನಮ್ಗಿದೆಯಲ್ಲ ಅಣ್ಣಯ್ಯ, ನಮ್ದಿದೆ ಅಲ್ವಾ?
ಹಾಂ,
ಹ್ಞೂ.
ಬಾಮ್ಮ, ಜಲ್ದಿ ಬರಬೇಕು. ಒಂದು ಎಲ್ಲ ಒಂದೊಂದು ಅರ್ಧ ಅರ್ಧ ಕೆಜಿ ಹಾಕ್ಸ್ಬಿಟ್ರೆ ಒಳ್ಳೆ ತರಕಾರಿ ಆಗ್ತದೆ. ಇನ್ನೇನು ಬೇಕು? ನಿಂಬೆಹಣ್ಣು ಬೇಕಾ ಇವಾಗ?
ನಿಂಬೆಹಣ್ಣು ಬೇಕು.
ಹಾಂ, ಏ ಅಮ್ಮ, ಊರುಗಳಾಗ ದೇವ್ರುಗಳು ಮಾಡ್ತಾ ಇದೀವಮ್ಮ. ಇಲ್ಲೇ ಇದ್ರಾಗ ಇಂಡ್ಲಾಡಿ ಕ್ರಾಸ್ತವ ಕುಂಬಾನಹಳ್ಳಿಯಾಗ. ಯಾಕ? ಯಾವುದು? ಹ್ಞೂ, ಟೇಸ್ಟ್ ತಿನ್ಬಿಟ್ಟು ಹೇಳೋ ಒಂದು.